ಬೆಳ್ತಂಗಡಿya ಎಸ್ಐಟಿ ಕಛೇರಿಗೆ ಆಗಮಿಸಿದ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೋಹಂತಿ ಮಂಗಳೂರಿನಿಂದ ಬೆಳ್ತಂಗಡಿಗೆ ಆಗಮಿಸಿದ ಎಸ್ಐಟಿ ಮುಖ್ಯಸ್ಥ ಅಧಿಕಾರಿಗಳ ಜೊತೆ ಸಭೆ ನಡೆಸಲಿರುವ ಪ್ರಣಬ್ ಮೋಹಂತಿ ಕಳೆದ 10 ದಿನದ ಕಾರ್ಯಚರಣೆಯ ಬಗ್ಗೆ ರಿಪೋರ್ಟ್ ಅಧಿಕಾರಿಗಳಿಂದ ಪೂರ್ಣ ಮಾಹಿತಿ ಪಡೆಯಲಿರುವ ಎಸ್ಐಟಿ Chief ಮೋಹಂತಿ ಸಭೆಯ ನಂತರ ಮುಂದಿನ ಕಾರ್ಯಚರಣೆ ಬಗ್ಗೆ ನಿರ್ಧಾರ ಎಸ್ಐಟಿ ಮುಖ್ಯಸ್ಥ ಇಥೆಕಾ ಬೆಳ್ತಂಗಡಿಗೆ ಆಗಮಿಸಿದ್ದಾರೆ ಬೆಳ್ತಂಗಡಿಯ ಎಸ್ಐಟಿ ಕಚೇರಿಗೆ ಆಗಮಿಸಿದ್ದಾರೆ ಎಸ್ಐಟಿಯ ಮುಖ್ಯಸ್ಥ ಪ್ರಣಪ್ ಮೋಹಂತಿ ಮಂಗಳೂರಿನಿಂದ ನೇರ್ಹಾಕಿ ಬೆಳ್ತಂಗಡಿಗೆ ಆಗಮಿಸಿದ್ದಾರೆ ಇದೀಗ ಅಧಿಕಾರಿಗಳ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಪ್ರಣಪ್ ಮೋಹಂತಿ ಕಳೆದ 10 ದಿನಗಳಿಂದ ನಡೆಯುತ್ತಿರುವ ಕಾರ್ಯಾಚರಣೆಯ ಕುರಿತಾಗಿ ಅಧಿಕಾರಿಗಳಿಂದ ಪೂರ್ಣವಾದಂತ ಮಾಹಿತಿಯನ್ನ ಎಸ್ಐಟಿ चीफ ಮೋಹಂತಿ ಅವರು ಪಡೆಯಲಿದ್ದಾರೆ ಸಭೆಯ ನಂತರ ಮುಂದಿನ ಕಾರ್ಯಾಚರಣೆಯ ಬಗ್ಗೆ ಕೂಡ ನಿರ್ಧಾರವನ್ನ ತೆಗೆದುಕೊಳ್ಳಲಿದ್ದಾರೆ ಇನ್ನು ಕಳೆದ ಒಂದು ವಾರದಿಂದ ನಿರಂತರವಾಗಿ ನಿಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಧರ್ಮಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನ ನೀಡುತ್ತಲೇ ಬಂದಿದೆ ಬನ್ನಿ ಈಗ ಯಾವ ಬೆಳವಣಿಗೆ ನಡೀತಾ ಇದೆ ನೋಡ್ಕೊಂಡು ಬರೋಣ ಎಸ್ ವೀಕ್ಷಕರ ನಮಸ್ಕಾರ ನಾನು ಪ್ರಶಾಂತ್ ಈ ದಿನ ಹದಿಮೂರನೇ ಸ್ಪಾಟನ್ನು ಅಗೆಯುವಂತಹ ಉತ್ಖನನ ಪ್ರಕ್ರಿಯೆ ಮಾಡುವಂತಹ ಕೆಲಸ ಆಗಬೇಕಿತ್ತು ಆದರೆ ಬಹುತೇಕವ ಈ ಒಂದು ಸಂದರ್ಭವನ್ನು ನೋಡಿದರೆ ಖಂಡಿತವಾಗಿಯೂ ಕೂಡ ಈ ಒಂದು ಹದಿಮೂರನೇ ಸ್ಪಾಟ್ ಏನಿದೆ ಇಲ್ಲಿ ಉತ್ಖನನ ಕಾರ್ಯ ಆಗಲ್ಲ ಅಂತಲೇ ಹೇಳ್ಬೋದು ಯಾಕಂತ ಹೇಳಿದರೆ ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿಲ್ಲ ನಿಮಗೆ ಗೊತ್ತಿರ್ಬೋದು ಈ ಒಂದು ಹದಿಮೂರನೇ ಸ್ಪಾಟ್ ಏನಿದೆ ರಸ್ತೆ ಬದಿ ಇರುವಂತಹ ಸ್ಪಾಟ್ ನಿಮಗೆ ಈಗ ಆ ಒಂದು ಚಿತ್ರಣವನ್ನು ಕೂಡ ತೋರಿಸ್ತೇನೆ ಯಾವ ರೀತಿಯಾಗಿ ಇಲ್ಲಿ ಅಂದರೆ ಹೇಮಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಒಂದು ರಸ್ತೆ ಹಾದು ಹೋಗುತ್ತೆ ಇದರ ಪಕ್ಕದಲ್ಲಿ ಇರುವಂಥ ನೀವು ನೋಡ್ಬೋದು ಹದಿಮೂರು ಏನು ಮಾರ್ಕನ್ನು ಮಾಡಲಾಗಿದೆ ಈ ಒಂದು ಸ್ಪಾಟನ್ನು ಇವತ್ತು ಅಗೆಯುವಂತಹ ಅಂದರೆ ಹನ್ನೆರಡು ಸ್ಪಾಟ್ಗಳು ಇಲ್ಲಿವರೆಗೂ ಕೂಡ ಆಗಿತ್ತು ಒಂದರಿಂದ ಹನ್ನೆರಡು ಸ್ಪಾಟ್ ಏನಿತ್ತು ಅದು ಕಂಪ್ಲೀಟ್ ಆಗಿತ್ತು ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅದು ಹದಿಮೂರು ಹಾಗಾಗಿ ಈ ಸ್ಪಾಟ್ ನ್ನ ಅಗೆಯುತ್ತಾರೆ ಅನ್ನುವಂಥ ಅಂದಾಜನ್ನು ಹಾಕಲಾಗಿತ್ತು ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡಿಲ್ಲ ಅದರ ಜೊತೆಗೆ ಇದು ರಸ್ತೆ ಬದಿಯಲ್ಲಿರುವಂಥ ಸ್ಪಾಟ್ ಆಗಿರೋದ್ರಿಂದ ಹೆಚ್ಚಿನ ಸಿದ್ಧತೆಗಳು ಬೇಕಿತ್ತು ಅದರ ಜೊತೆಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು ಪವರ್ ಲೈನ್ಗಳು ಕೂಡ ಹಾದು ಹೋಗಿರುವಂಥದ್ದು ಈ ಒಂದು ಸ್ಪಾಟ್ ಏನಿದೆ ಮೊದಲು ಈ ರೀತಿಯಾಗಿ ಇರಲಿಲ್ಲ ತುಂಬ ಕೆಳಮಟ್ಟದಲ್ಲಿತ್ತು ಹೇಮಾವತಿ ನದಿ ತೀರದಲ್ಲಿ ಈ ಒಂದು ಸ್ಪಾಟ್ ಇರೋದ್ರಿಂದ ಫ್ಲಡ್ ಆಗಿ ಇಲ್ಲಿ ಬೇರೆ ರೀತಿಯಾಗಿ ಒಂದಷ್ಟು ಅಭಿವೃದ್ಧಿ ಕೆಲಸಗಳು ಕೂಡ ನಡೆದಿರುವಂಥದ್ದು ಅದರ ಮೇಲೆ ಇದೀಗ ಈ ರೀತಿಯಾಗಿ ಪವರ್ ಲೈನ್ ಕೂಡ ಹೋಗಿರುವಂಥದ್ದು ಹಾಗಾಗಿ ಈ ಒಂದು ಮ ಸ್ಪಾಟನ್ನು ಅಗೆಬೇಕು ಅಂತ ಹೇಳಿದರೆ ಒಂದಷ್ಟು ಅಗತ್ಯ ಕ್ರಮಗಳನ್ನ ಮೊದಲೇನೆ ಕೈಗೊಳ್ಳಬೇಕಾಗುತ್ತೆ ಆದರೆ ಆ ರೀತಿಯಾದಂಥ ಯಾವುದೇ ಒಂದು ಅಗತ್ಯ ಕ್ರಮಗಳು ಇಲ್ಲಿ ಕಂಡು ಬರ್ತಾ ಇಲ್ಲ ಈ ಹಿನ್ನೆಲೆಯಲ್ಲಿ ನೋ ಡೌಟ್ ಈ ಇವತ್ತು ಈ ದಿನ ಏನಿದೆ ಈ ಒಂದು ಹದಿಮೂರನೇ ಸ್ಪಾಟ್ನಲ್ಲಿ ಅಗೆಯುವ ಪ್ರಕ್ರಿಯೆ ಏನಿದೆ ಅಥವಾ ಉತ್ಖನನ ಪ್ರಕ್ರಿಯೆ ಅಂತ ಏನು ಹೇಳ್ತಾರೆ ಅದು ಖಂಡಿತವಾಗಿ ನಡೆಯಲ್ಲ ಅಂತಲೇ ಹೇಳ್ಬೋದು ಆಲ್ರೆಡಿ ಈಗ ಟೈಮು ಹತ್ತು ಗಂಟೆ ಸಮಯ ಆಗಿದೆ ಈ ಒಂದು ಸಮಯದಲ್ಲಿ ಹಾಗೇನಾದರೂ ಇಲ್ಲಿ ಉತ್ಖನನ ಕೆಲಸ ನಡೆಯಬೇಕಾದ್ರೆ ಒಂದಷ್ಟು ಅಗತ್ಯ ಪೂರ್ವ ಸಿದ್ಧತೆಗಳನ್ನು ಇಲ್ಲಿನ ಸಿಬ್ಬಂದಿಗಳು ಮಾಡ್ಕೊಳ್ತಿದ್ರು ಆದರೆ ಅವತ್ತು ಅಂದರೆ ಯಾವ ರೀತಿಯಾಗಿ ಈ ಸ್ಥಳ ಇತ್ತೋ ಅದೇ ರೀತಿಯಾಗಿ ಈ ಸ್ಥಳ ಇರುವಂಥದ್ದು ಯಾವುದೇ ರೀತಿಯಾದಂಥ ಕನಿಷ್ಠ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿಲ್ಲ ಹಾಗಾಗಿ ಈ ಒಂದು ಸ್ಥಳದಲ್ಲಿ ಉತ್ಖನನ ಪ್ರಕ್ರಿಯೆ ಏನಿದೆ ಅದು ನಡೆಯಲ್ಲ ಅನ್ನುವಂಥ ವಿಚಾರ ಈಗ ತಿಳಿದು ಬಂದಿರುವಂಥದ್ದು ಸೊ ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅಂದರೆ ಸ್ಪಾಟ್ ನಂಬರ್ ಫೋರ್ಟೀನ್ ಅನ್ನುವಂಥದ್ದನ್ನ ಏನೊಂದು ಬಂಗ್ಲಾ ಗುಡ್ಡ ಇದೆ ಅದರ ಮೇಲ್ಭಾಗದಲ್ಲಿ ಮಾಡಲಾಗಿದೆ ಅಲ್ಲೂ ಕೂಡ ಒಂದಷ್ಟು ಸಾಕ್ಷ್ಯಗಳು ಸಿಗುತ್ತೆ ಅನ್ನುವಂಥ ವಿಚಾರವನ್ನು ಭೀಮಾ ಹೇಳಿದ್ದಾನೆ ಅನ್ನುವಂಥ ವಿಚಾರ ಮಾಹಿತಿ ಸಿಗ್ತಾ ಇರುವಂಥದ್ದು ಈ ಹಿನ್ನೆಲೆಯಲ್ಲಿ ಎಸ್ ಐ ಟಿಯ ಅಧಿಕಾರಿಗಳು ಕೊನೆ ಕ್ಷಣದಲ್ಲಿ ಅಂದರೆ ಹದಿಮೂರನೇ ಸ್ಪಾಟ್ ಏನಿದೆ ಈ ಹದಿಮೂರನೇ ಸ್ಪಾಟ್ನಲ್ಲಿ ಉತ್ಖನನ ಮಾಡುವಂಥ ಕೆಲಸವನ್ನು ಈಗ ಕೈ ಬಿಟ್ಟಿರುವಂಥದ್ದು ಹಾಗಾಗಿ ಬಹುತೇಕರಿಗೆ ಇದರ ಬಗ್ಗೆ ಒಂದಷ್ಟು ಕುತೂಹಲ ಹೆಚ್ಚಾಗಿತ್ತು ನಿಮಗೆ ನೋಡ್ಬೋದು ಈ ಸ್ಪಾಟ್ ಏನಿದೆ ತುಂಬ ಇರುವಂಥದ್ದು ಈಗ ಆಲ್ರೆಡಿ ನಿಮಗೆ ಗೊತ್ತಿರುವಂತೆ ಸುಮಾರು ಒಂದು ಐವತ್ತು ಐವತ್ತು ಅಡಿಯ ಉಸ್ತೀರ್ಣದಲ್ಲಿ ಅಗಲ ಮತ್ತು ಉದ್ದದ ಉಸ್ತೀರ್ಣದಲ್ಲಿ ಆ ಒಂದು ಈ ಒಂದು ಸ್ಪಾಟ್ ಇರುವಂಥದ್ದು ಹಾಗಾಗಿ ತುಂಬ ದೊಡ್ಡ ಹಾಗೇನಾದರೂ ಇಲ್ಲಿ ಉತ್ಖನನ ಪ್ರಕ್ರಿಯೆ ಮಗನ ಮಾಡಬೇಕು ಅಂತ ಹೇಳಿದರೆ ತುಂಬ ದೊಡ್ಡ ಮಟ್ಟದಲ್ಲಿ ಸಿದ್ಧತೆಗಳನ್ನ ಮಾಡ್ಕೋಬೇಕು ಇಲ್ಲಿರುವಂಥ ಪವರ್ ಲೈನ್ ಲೈನ್ ಏನಿದೆ ಅದನ್ನು ತೆಗೆದುಹಾಕುವಂಥ ಕೆಲಸವನ್ನು ಮಾಡಬೇಕು ಅದರ ಜೊತೆಗೆ ಇದು ರಸ್ತೆ ಬದಿಯಲ್ಲೇ ಇರೋದರಿಂದ ಇಲ್ಲಿ ನಿಮಗೆ ಗೊತ್ತಿದೆ ಯಾವ ಈ ರೀತಿಯಾಗಿ ಪ್ರಕ್ರಿಯೆ ಏನು ಮಾಡ್ತಾರೆ ಮೃತದೇಹಕ್ಕಾಗಿ ಅಥವಾ ಅಸ್ಥಿ ಪಂಜರದ ಅವಶೇಷಗಳಿಗಾಗಿ ಏನೊಂದು ಒಂದಷ್ಟು ಪ್ರಕ್ರಿಯೆಗಳನ್ನು ಮಾಡ್ತಾರೆ ಆ ಒಂದು ಸಂದರ್ಭದಲ್ಲಿ ತುಂಬ ಅಂದರೆ ಯಾ ಹೊರಗಡೆ ಕಾಣದಂತೆ ಕಂಪ್ಲೀಟಾಗಿ ಬಂದೋಬಸ್ತನ್ನು ಮಾಡಿಕೊಳ್ತಾರೆ ನೆಟ್ಟನ್ನು ಗ್ರೀನ್ ನೆಟ್ಟನ್ನು ಹಾಕ್ಕೊಳ್ತಾರೆ ಸಂಬಂಧಪಟ್ಟಂಗೆ ಇಲ್ಲಿ ಹೆಚ್ಚಿನ ಭದ್ರತೆಯನ್ನು ಮಾಡಿಕೊಳ್ತಾರೆ ಆ ಯಾವುದೇ ಕೆಲಸಗಳು ಕೂಡ ಈ ದಿನ ಆಗಿಲ್ಲ ಹಾಗಾಗಿ ಇಲ್ಲಿ ಹದಿಮೂರನೇ ಸ್ಪಾಟ್ ಏನಿದೆ ಈ ಹದಿಮೂರನೇ ಸ್ಪಾಟ್ನಲ್ಲಿ ಈ ದಿನ ಉತ್ಖನನ ನಡೆಯೋದು ಬಹುತೇಕ ಡೌಟ್ ಆಗಿದೆ ಹಾಗಾಗಿ ಮುಂದಿನ ಸ್ಪಾಟ್ ಏನಿದೆ ಅಂದರೆ ಹದಿನಾಲ್ಕು ಸ್ಪಾಟ್ ನಂಬರ್ ಫೋರ್ಟೀನಲ್ಲಿ ಉತ್ಖನನ ಕೆಲಸವನ್ನು ಅಥವಾ ಅವಶೇಷಗಳನ್ನ ಹುಡ್ಕೋಕೆ ಮೃತದೇಹಗಳ ಅವಶೇಷಗಳನ್ನ ಹುಡ್ಕೋಕ್ಕೆ ತಯಾರಿಯನ್ನು ನಡೆಸಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಿರುವಂಥದ್ದು ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಹದಿಮೂರನೇ ಸ್ಪಾಟ್ ಏನಿದೆ ಈ ಹದಿಮೂರನೇ ಸ್ಪಾಟನ್ನು ಇದೇ ಅಂದರೆ ನಿಮ್ಮನ್ನೇ ನಿಮಗೆ ಗೊತ್ತಿರ್ಬೋದು ಹನ್ನೊಂದನೇ ಸ್ಪಾಟಿಗೆ ಬಂದಂಥ ಸಂದರ್ಭದಲ್ಲಿ ಅದೇ ದೂರುದಾರ ಅಥವಾ ಭೀಮಾ ಅಂತ ಏನು ಸಮಾಜ ಕರೀತಿದ್ದ ಆ ವ್ಯಕ್ತಿ ಈ ಹದ್ ಹನ್ನ ಹದಿನ ಹನ್ನೊಂದನೇ ಸ್ಪಾಟಲ್ಲಿ ಶೋಧ ಮಾಡುವಂಥದ್ದು ಬೇಡ ಅದರ ಮೇಲ್ಭಾಗದಲ್ಲಿ ಅಂದರೆ ಇನ್ನೂ ಕೂಡ ಒಂದಷ್ಟು ನಡು ಕಾಡೇನಿದೆ ಬಂಗ್ಲಾ ಗುಡ್ಡದ ನಡು ಕಾಡಿನಲ್ಲಿ ಶೋಧವನ್ನು ಮಾಡೋಣ ಅಂತ ಹೇಳಿ ಕರಕೊಂಡು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕೂಡ ಭೂಮಿಯ ಮೇಲ್ಭಾಗದಲ್ಲೇ ಒಂದು ಮೃತದೇಹ ಸಿಕ್ಕಿದೆ ಅನ್ನುವಂಥ ವಿಚಾರ ಗೊತ್ತು ಗೊತ್ತಾಗಿರುವಂಥದ್ದು ಹಾಗಾಗಿ ಆ ಬಳಿಕ ಆ ಆ ದಿನ ಕಂಪ್ಲೀಟಾಗಿ ಪ್ರಕ್ರಿಯೆ ಅಲ್ಲಿ ನಡೆಯಿತು ಅದರ ನಂತರ ಹನ್ನೊಂದರಲ್ಲಿ ನಿನ್ನೆ बेगे ಹನ್ನೊಂದರಲ್ಲಿ ಉತ್ಖನನ ಪ್ರಕ್ರಿಯೆಗಳು ನಡೆದು ಆ ನಂತರ ಹನ್ನೊಂದು ಆದ ನಂತರ ಹನ್ನೆರಡಕ್ಕೆ ಬಂದರು ಅಲ್ಲೂ ಕೂಡ ಉತ್ಖನನ ಪ್ರಕ್ರಿಯೆಗಳು ನಡೆದು ಅಲ್ಲಿ ಎರಡೂ ಏನು ಸ್ಪಾಟ್ ಇತ್ತು ಎರಡೂ ಸ್ಪಾಟ್ಗಳಲ್ಲಿ ಯಾವುದೇ ರೀತಿಯಾದಂಥ ಸಾಕ್ಷ್ಯ ಆಧಾರಗಳು ಸಿಕ್ಕಿಲ್ಲ ಅನ್ನುವಂಥ ಮಾಹಿತಿ ಕೊನೆಗೆ ಸಿಕ್ತು ಹಾಗೆಯೇ ಈಗ ಈ ಏನೊಂದು ಸ್ಪಾಟ್ ಇದೆ ಹದಿಮೂರನೇ ಸ್ಪಾಟ್ ಏನಿದೆ ಈ ಸ್ಪಾಟ್ನಲ್ಲೂ ಕೂಡ ಈ ಸ್ಕಿಪ್ ಆಗ್ತಾಯಿದೆ ಹಾಗಾಗಿ ಸ್ಕಿಪ್ ಆಗೋದ್ರಿಂದ ಒಂದು ವೇಳೆ ಮತ್ತೆ ಈ ಒಂದು ಸ್ಪೇಟಿ ಈ ಹದಿನಾಲ್ಕನ್ನು ಮುಗ್ಸ್ಕೊಂಡು ಈ ಒಂದು ಸ್ಪಾಟಿಗೆ ಬಂದು ಉತ್ಖನನ ಪ್ರಕ್ರಿಯೆನ ಮಾಡ್ತಾರ ಅಥವಾ ಕಂಪ್ಲೀಟಾಗಿ ಈ ಒಂದು ಸ್ಪಾಟ್ ಏನಿದೆ ಹದಿಮೂರನೇ ಸ್ಪಾಟ್ ಏನಿದೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ತಾರ ಅದು ಗೊತ್ತಿಲ್ಲ ಯಾಕಂತ ಹೇಳಿದರೆ ಒಂದು ಕಾರಣ ಇದೆ ಇಲ್ಲಿ ಆ ಬಳಿಕ ಅಂದರೆ ಒಂದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ದೊಡ್ಡ ಮಟ್ಟದ ದೊಡ್ಡ ಮಟ್ಟದಲ್ಲಿ ಮಳೆ ಬಂದಿರುತ್ತೆ ಇದು ನದಿ ನೇತ್ರಾವತಿ ನದಿ ಪಕ್ಕದಲ್ಲಿ ಇರುವಂಥದ್ದು ನೀವು ನೋಡ್ತಿರ್ಬೋದು ನನ್ನ ಪಕ್ಕದಲ್ಲಿ ಬಲಭಾಗದಲ್ಲಿ ನೀವು ನೋಡ್ತಾ ಹೋದರೆ ಈ ಒಂದು ಏನೊಂದು ಕಲ್ಲನ್ನು ಕಟ್ಟಿದ್ದಾರೆ ಅದರ ಪಕ್ಕದಲ್ಲೇ ಇರುವಂಥದ್ದು ನೇತ್ರಾವತಿ ನದಿ ಹಾಗಾಗಿ ಈ ನೇತ್ರಾವತಿಯ ನದಿ ನೀರು ಇಲ್ಲೆಲ್ಲ ಕೂಡ ನುಗ್ಗಿತ್ತು ಆ ಸಮಯದಲ್ಲಿ ಮಣ್ಣೇನಿತ್ತು ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿತ್ತು ಅನ್ನುವಂಥದ್ದು ಹಾಗಾಗಿ ಆ ಹಿನ್ನೆಲೆಯಲ್ಲಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಒಂದು ಇದೇನು ಬೌಂಡರಿಯನ್ನು ಮಾಡಿದ್ದಾರೆ ಆ ಬೌಂಡರಿಯನ್ನು ಮಾಡಿ ಕಂಪ್ಲೀಟಾಗಿ ಕೆಳಗಡೆ ಯಾವ ರೀತಿಯಾಗಿ ಜಾಗ ಇದೆ ನೋಡಿ ಎಷ್ಟು ತಗ್ಗಲ್ಲಿ ಆ ಪ್ರದೇಶ ಇರುವಂಥದ್ದು ಅದರಿಂದ ಅಂದರೆ ಈ ಪ್ರದೇಶ ಏನಿದೆ ಸುಮ್ ಏನಿಲ್ಲ ಅಂತೇಳಿದರೆ ಸರಿ ಸುಮಾರು ಒಂದು ಆರರಿಂದ ಏಳು ಅಡಿಯಷ್ಟು ಮಣ್ಣನ್ನು ಏರಿಸಿದ್ದಾರೆ ಅಂದರೆ ಸಂಪೂರ್ಣವಾಗಿ ಲೋಡುಗಟ್ಟಲೆ ಮಣ್ಣನ್ನು ಇಲ್ಲಿಗೆ ಹಾಕಿರುವಂಥದ್ದು ಹಾಗಾಗಿ ಇಲ್ಲಿ ಒಂದು ವೇಳೆ ಹುಡುಕಾಟ ನಡೆಸಿದ್ರೂ ಕೂಡ ಎಷ್ಟರ ಮಟ್ಟಿಗೆ ಸಾಕ್ಷ್ಯ ಆಧಾರಗಳು ಸಿಗುತ್ತೆ ಅವಶೇಷಗಳು ಸಿಗುತ್ತೆ ಆತ ಏನೊಂದು ದೂರುದಾರ ಭೀಮಾ ಆರೋಪಿಸಿದಂತೆ ಇಲ್ಲಿ ಅಸ್ಥಿ ಪಂಜರಗಳು ಸಿಗುತ್ತೆ ಅನ್ನೋದು ಬಹುತೇಕ ಡೌಟ್ ಆಗಿರುವಂಥದ್ದು ಈ ಹಿನ್ನೆಲೆಯಲ್ಲಿ ಈ ಒಂದು ಸ್ಪಾಟ್ ಏನಿದೆ ಮೊದಲು ಮಹಾಜರನ್ನು ಮಾಡಿದರು ಇದನ್ನು ಹದಿಮೂರನೇ ಸ್ಪಾಟ್ ಅಂತ ಆದರೆ ಈಗ ಈ ಸ್ಪಾಟ್ ಬಹುತೇಕವಾಗಿ ಸ್ಕಿಪ್ ಆಗುವಂಥ ಸಾಧ್ಯತೆ ಇದೆ ಇಲ್ಲಿ ಯಾವುದೇ ರೀತಿಯಾದಂತಹ ಒಂದು ಉತ್ಖನನ ಕಾರ್ಯ ನಡೆಯುವಂಥದ್ದು ಡೌಟ್ ಆಗಿದೆ ನೋಡೋಣ ಮುಂದಿನ ಡೆವಲಪ್ಮೆಂಟ್ ಯಾವ ರೀತಿಯಾಗಿ ಆಗುತ್ತೆ ಆ ಎಲ್ಲ ಮಾಹಿತಿಗಳನ್ನು ನಿಮಗೆ ಕೊಡುವಂಥ ಕೆಲಸವನ್ನು ಪಬ್ಲಿಕ್ ಇಂಪ್ಯಾಕ್ಟ್ ನಿರಂತರವಾಗಿ ಮಾಡಲಿದೆ ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ ಇದು ಲುಕ್ ಅನ್ನ ಕೊಡೋದರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ ಇನ್ನು ಇದನ್ನ ಕೆಲವರು ಚಪ್ಪ ಮಾಲಿಯಾಗಿ ಕೂಡ ಬಳಸುತ್ತಿದ್ದಾರೆ ಈ ಕಪ್ಪು ಬಣ್ಣದ ಮಾಲೆ ಶನಿದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ ಸನಾತನಿ ಡಾಟ್ ಕಾಮ್ ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ ಆ ವೆಬ್ಸೈಟ್ನಲ್ಲಿ ಕನುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ ನಿಮ್ಮಲ್ಲಿ ಯಾರಿಗಾದರೂ ಈ ಚಪಾ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು ಏಟ್ ಒನ್ ಫೋರ್ ಸೆವೆನ್ ಟೂ ಏಟ್ ಸೆವೆನ್ ಡಬಲ್ ನೈನ್ ಏಟ್ ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ ಸನಾತನಿ ಡಾಟ್ ಕಾಮ್ನ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ ಅಲ್ಲಿಂದಲೂ ನೀವು ಖರೀದಿಸಬಹುದು ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗ್ಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡುವುದನ್ನು ಇನ್ಸ್ಟಾದಲ್ಲಿ ಜೊತೆಯಾಗುವುದನ್ನು ಮಿಸ್ ಮಾಡಬೇಡಿ ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ ನೈನ್ ಸಿಕ್ಸ್ ಸಿಕ್ಸ್ ತ್ರೀ ಸೆವೆನ್ ಫೋರ್ ಅಥವಾ ನೈನ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ